ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ಪಂದನ. ಸ್ವಾಗತ ಸ್ಪಂದನ ಮನೆ ಕತೆಗಳಿಗೆ. ಯಾರು ಯಾವ ಟೈಮಲ್ಲಿ ನೋಡ್ತಾ ಇದ್ದೀರೋ good morning, good afternoon, good evening ಅಂತ ಎಲ್ಲರಿಗೂ ಒಂದು ವಾರ್ಮ್ welcome ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಫ್ರೈಡೆ, ಅದಕ್ಕೋಸ್ಕರ ಮನೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಎಲ್ಲ ಕಡೆ ಕಸ ಗುಡಿಸಿ ನೀರು ಹಾಕಿ ಕ್ಲೀನ್ ಮಾಡಿದ್ದೀನಿ. ಅದ್ರ ವಿಡಿಯೋ ಇದು. ಆ್ಯಂಡ್ ಸೈಡಲ್ಲಿ I mean dump ಮಾಡಿದ್ದೀವಿ, ಅದನ್ನೆಲ್ಲ ಸ್ವಲ್ಪ ಇಗ್ನೋರ್ ಮಾಡಿಬಿಡಿ. ಸೊ ಫ್ರೈಡೆ ಆಗಿರೋದ್ರಿಂದ ಮನೇಲಿ ಅಮ್ಮ ಇರಲಿಲ್ಲ, ಸೊ ವಾರ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಈ ಥರ ರಂಗೋಲಿ ಹಾಕಿದ್ದೆ ಹೊರಗಡೆ. ಆಮೇಲೆ ತುಳಸಿ ಕೂಡ ಈ ಥರ ಪೂಜೆ ಮಾಡಿದ್ದೆ ಅವತ್ತು. ಇದು ವಿಳೆದೆಲೆ ಮತ್ತು ಮನಿ ಪ್ಲ್ಯಾಂಟ್ ಒಟ್ಟಿಗೆ ನಾನು ಹಾಕಿರೋದು. ನಾನು ತುಂಬ ಚಿಕ್ಕ ರಂಗೋಲಿ ಹಾಕ್ದೆ because time ಆಗಿಬಿಡುತ್ತೆ. ನನ್ನ ಆಫೀಸ್ ಎಕ್ಸಿಬಿಷನ್ ಇತ್ತು ಅವತ್ತು, first day of the exhibition. So time ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ಟೆ. ಇದು ಡೇ ಒನ್. ನನ್ನ ಮನೆಗೆ ಮೆಟ್ರೋ ಜಾಲಹಳ್ಳಿ ಅಥವಾ ವಿಜಯನಗರ್ಗೆ ಹೋಗಬೇಕಾಗುತ್ತೆ. ಸೊ ನಾನು ನನ್ನ ಮನೆಯಿಂದ ಜಾಲಹಳ್ಳಿಗೆ ಹೋಗಿದ್ದೆ ಆ್ಯಂಡ್ ಮೆಟ್ರೋಗೆ ವೇಟ್ ಮಾಡ್ತಾ ಇದ್ದೆ. ಸೊ ನಮ್ಮ ಎಕ್ಸಿಬಿಷನ್ ಬಂದು ಮಾದಾವರದಲ್ಲಿದ್ದಿದ್ದು, ಬಿ ಐ ಇ ಸಿಲಿ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಸೊ ಅಲ್ಲಿಂದ ಇಳ್ದಿದ ತಕ್ಷಣ ಒಂದು ಟಿ ಟಿ ಅರೇಂಜ್ ಮಾಡಿದರು ಅವರು. ಸೊ ಅಲ್ಲಿಂದ ನಾನು direct B I E C centre ಹಾಲ್ಗೆ ಹೋಗೋಕ್ಕೆ ಟಿ ಟಿ ಎಲ್ಲರಿಗೂ ಅರೇಂಜ್ ಮಾಡಿರ್ತಾರೆ. ಆ್ಯಂಡ್ ಇದು ಎಂಟ್ರೆನ್ಸ್ ಈ ಥರ ಇತ್ತು ಅಲ್ಲಿ ನೋಡಿ. ನಮ್ಮ ಡೈರೆಕ್ಟರ್ಸು, ಸೆಕ್ರೆಟ್ರಿ ಎಲ್ಲ ಬರ್ತಾಯಿದ್ರು. ಆ್ಯಂಡ್ ಅವರೆಲ್ಲರನ್ನೂ ನಮ್ಮ ಕಿರಣ್ ಸರ್ ಮತ್ತು ನರೇಶ್ ಸರ್ ಹ್ಯಾಂಡಲ್ ಮಾಡ್ತಾಯಿದ್ರು. ಸೊ ಅವರು ನಮ್ಮ ಮ್ಯಾನೇಜರ್, ಅವ್ರ ಪಕ್ಕ ನಿಂತಿರೋದು ನರೇಶ್ ಸರ್, ಇವರು ಕಿರಣ್ ಸರ್, ಇನ್ನೊಬ್ಬರು ವೆಂಕಟೇಶ್ ಸರ್ ಅಂತಿದ್ದಾರೆ, ಅವ್ರು ಬಂದಿರಲಿಲ್ಲ.
ಹಾಂ ಸರ್.
ಸೊ ಇದು ಎಂಟ್ರೆನ್ಸು. ಇಲ್ಲಿಂದ I mean ನಮ್ಮ I D ಕಾರ್ಡ್ಸ್ನ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡೋದು. ಇದು ನಮ್ಮ ಸೆಲ್ಫಿ. ಆ್ಯಂಡ್ ಅಲ್ಲಿ ಒಳಗಡೆ ಎಂಟ್ರೆನ್ಸ್ ಆದಮೇಲೆ ಬಗ್ಗಿಯಲ್ಲೇ ಹೋಗಬೇಕಾಗಿರೋದು. ನಡ್ಕೊಂಡು ಹೋಗ್ಬೋದು, ಬಟ್ ಎಕ್ಸಿಬಿಷನ್ ಒಳಗಡೆನೇ ಓಡಾಡಿ ತುಂಬ ಟಯರ್ಡ್ ಆಗಿಬಿಡುತ್ತೆ. ಬಟ್ ಇಲ್ಲಿಂದ ಅಲ್ಲಿಗೆ ಹೋಗೋದು ತುಂಬ ಕಷ್ಟ. ಸೊ ಬಗ್ಗಿಯಲ್ಲಿ ನಾವು ಹೋಗ್ತಾ ಇದ್ವಿ.
ಯೂಟ್ಯೂಬ್ ತುಂಬ ಹುರಿದುಂಬಿಸ್ಬಿಡ್ತಾರೆ ನಮ್ಮ Spandana ಅವರು.
ಮೊನ್ನೆ ಯಾವ್ದೋ ಬೀಟಲ್
ಆದ್ರೆ ಅದಕ್ಕೆ ತುಂಬಾ ಇದು.
ಮಾಡವ.
ಹಂಗೆ ಎಲ್ಲರೂ ಪ್ರತಿಯೊಬ್ರು ಒಂದರಿಂದಾನೇ ಅಮ್ಮ ಮಿಲಿಯನ್ಸ್ ಹೋಗೋದು.
ಒಂದೇ ಎರಡಾಗದಲ್ವವ?
ಹ್ಞೂ.
ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರಲಿ.
ಮಾಡವ ಮಾಡವ.
ನಮ್ಮ ಮ್ಯಾನೇಜರು ಕಿರಣ್ ಸರು, ನರೇಶ್ ಸರು ಎಲ್ಲ ನನ್ನ ವೀಡಿಯೋ ತೆಗಿತಿರೋದನ್ನು ನೋಡಿ ನನ್ನ ಬಗ್ಗೆ ಮಾತಾಡ್ತಾಯಿದ್ರು ಅಲ್ಲಿ.
You can pay and take
ಹಾ, ಎರಡಕ್ಕೂ ಎರಡಕ್ಕೂ ಕೆ- ಜಾಗ ಐತಲ್ಲಿ.
ಹಿಂದೆನೂ ಐತೆ ಸರ್.
ಅದೇ ಎರಡಕ್ಕೂ ಜಾಗ ಇದೆ. ಪರಮಾತ್ಮ ಇಲ್ಲಿ ಅವ ಇಲ್ಲಿ.
ಬಾಡಿಗಾರ್ಡ್ ಎಲ್ಲ ಇಲ್ಲೇ ಬೋರ್ಡ್ಗಳೆಲ್ಲ.
ಗಣೇಶ ನಮಃ. ಓ ಓ ನರೇಶ ಈ ಸಲ ತುಂಬಾ ಚೇಂಜ್ ಮಾಡ್ಬಿಟ್ಟಾರಲ್ಲಪ್ಪ.
ಓ, ಇಷ್ಟು ದೂರ ನಡ್ಕೊಂಡು ಹೋಗೋ ಅಷ್ಟ್ರಲ್ಲಿ ಅಷ್ಟೇ.
ಎಂಟ್ರಿ ಎಂಟ್ರಿ ಚೇಂಜ್ ಮಾಡೋರೆ ಸರ್, ಎಂಟ್ರಿ ಚೇಂಜ್ ಮಾಡೋರೆ.
ಅಲ್ಲ, ಓ
ಅಲ್ಲಿ ಬಿಡ್ತಿದ್ರು, ಈ ಕಡೆ ಬಿಡ್ತಾವ್ರೆ.
ಆ ಕಡೆ ಇತ್ತಲ್ವಾ?
ಹಾ, ಫಸ್ಟ್ ಸೈಡ್ ಬಿಡ್ತಾ ಇದ್ರು, ಈಗ ಹಿಂಗೆ ಬಿಟ್ಟಾರೆ ಎಂಟ್ರಿ ಲೆಫ್ಟ್ ಸೈಡ್.
ಹಾ
ಇಲ್ಲಿ ಬಿಟ್ಕೊಂಡ್ರು, ಈ ಕಡೆ ಡೌನ್ ಅಲ್ಲಿ ಇಕ್ಕಿದ್ರು, ಈ ಕಡೆ ಈ ಕಡೆ ತಗೊಂಡ್ಬಿಡೋದು.
ಹಾ.
ಇದು ಎಂಟ್ರೆನ್ಸು. ಇಲ್ಲಿ ಕೂಡ I D card scan ಮಾಡೇ ಒಳಗಡೆ ಬಿಡೋದು.
ಇಲ್ಲ, ಗೊತ್ತಿಲ್ಲ.
ಒಂದು ಶಾರ್ಟ್ ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಅಲ್ಲಿಂದ ಇನಾಗ್ರೇಷನ್ ವಿಡಿಯೋ ಎಲ್ಲ ಇದೆ. ನಾನು ತುಂಬ ಶಾರ್ಟಾಗಿ ಹಾಕಿದ್ದೀನಿ, because ನಾನು ಫುಲ್ ಎಲ್ಲ ಹಾಕಿದ್ರೆ ನಿಮಗೆ ತುಂಬ ಬೋರಿಂಗ್ ಆಗಿಬಿಡತ್ತೆ. ಸೊ ಅದಕ್ಕೆ.
ಅಲ್ಲಿಂದ ಮುಗಿಸ್ಕೊಂಡು ಇಡ್ಲಿ ತಿಂದೆ, ಟಿಫನ್ ಮಾಡಿರಲಿಲ್ಲ. ನೀರು ಕುಡಿದು ನೋಡಿ ನಾನು ಇವತ್ತು ಯಾವ ಥರ ರೆಡಿ ಆಗಿದೆ ಅಂತ ತೋರಿಸ್ತೀನಿ. ಅದಾದಮೇಲೆ ನಾನು ಮತ್ತೆ ಎಕ್ಸಿಬಿಷನ್ ಹಾಲಿಂದ ಎಂಟ್ರೆನ್ಸಿಗೆ ಬಂದೆ, because ನಮ್ಮ ಅಸೋಸಿಯೇಷನಿಂದ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ನಾನು ಪಾಸ್ ಕೊಡಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಹೋದೆ.
ಹಾ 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 ಓಕೆ.
ಇದು ನಾನು ಕೂತಿದ್ರು, ಇವ್ರ ಹೆಸರು ರಕ್ಷಿತಾ ಅಂತ, ಅವ್ರು ಆ ಕಡೆ ತಿರ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ಅವ್ರನ್ನ ಶೂಟ್ ಮಾಡಿಲ್ಲ. ಆ್ಯಂಡ್ ಒನ್ ಒನ್ ರೋ ಒಂದೊಂದು ಸ್ಪೆಸಿಫಿಕ್ ಆಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ನಾನು, ದಿವ್ಯಾ ಅವರು ಮತ್ತು ಪ್ರತಿಭಾ ಅವರು ಮೂರು ಜನನೂ ಊಟ ಮಾಡೋಣ ಅಂತ ಹೊರಟ್ವಿ. ಇವರಿಬ್ಬರನ್ನ ಮೀಟ್ ಮಾಡಿ ನಂಗೆ ತುಂಬ ಖುಷಿ ಆಯಿತು, ತುಂಬ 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 ಖುಷಿ ಆಯಿತು. Because ಎಲ್ಲೋ ಒಂದು ಕಡೆ ಹೊರಗಡೆ ಹೋದಾಗ ನಿಮಗೆ ಗೊತ್ತಿರೋರು ಮಾತಾಡ್ಸೋ ರೀತಿ ಬೇರೆ ಥರ ಇರುತ್ತೆ, ಗೊತ್ತಿಲ್ಲದೆ ಇರೋರು ಮಾತಾಡ್ಸೋ ರೀತಿ ಬೇರೆ ಥರ ಇರುತ್ತೆ. ಬಟ್ ಇವರು ನನಗೆ ತುಂಬ ಕ್ಲೋಸ್ ಅಂತ ಅನಿಸಿದ್ರು. ಇವರಿಬ್ಬರು ಜಿ ಎಸ್ ಎಲ್ ವರ್ಕ್ ಮಾಡೋದು, ತುಂಬ ವರ್ಷದಿಂದ ಫ್ರೆಂಡ್ಸ್ ಅನ್ನೋ ಥರ ಇಬ್ಬರು ಟ್ರೀಟ್ ಮಾಡಿ ಮಾತಾಡ್ಸಿದ್ರು. I felt really happy, I am really grateful for them. ನನಗಂತೂ ತುಂಬ ಖುಷಿ ಆಯಿತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. I mean three days ನಾನು ಅಲ್ಲಿಗೆ ಹೋಗಿದ್ದು, ತ್ರೀ ಡೇಸ್ ಹೇಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಅನ್ನೋದೇ ನನಗೆ ಗೊತ್ತಾಗಿಲ್ಲ. It was a very nice memories for me. ಆಮೇಲೆ ನಾವು ಮೂರು ಜನ ಯಾವಾಗ ಯಾವಾಗ ಹೋಗ್ತಿದ್ವಿ ಅವಾಗೆಲ್ಲ ಬಗ್ಗಿ ಹಿಂದೆ ಕುತ್ಕೊತಿದ್ವಿ, because ಆ ಫ್ರೆಶ್ ಏರ್ ಮತ್ತು ಆ ವೈಬೇ ಬೇರೆ ಥರ ಇರ್ತಿತ್ತು. It was very nice feeling for us.
ಇವ್ರು ನೋಡಿ ಈಗ ಹೋಗ್ತಾ ಇದ್ದಾರೆ. ಗ್ರೇಟ್.
ಬಟ್ ತುಂಬಾ ದೂರ ಆಗುತ್ತೆ ಇಲ್ಲಿ.
ಹ್ಮ್
ನಾವು ಲಾಸ್ಟ್ ತ್ರೀ ಡೇಸ್ ನಡ್ಕೊಂಡು ಓಡಾಡಿದೀನಿ ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಗ್ರೇಟ್, ಸೀರಿಯಸ್ಲಿ. ಅಲ್ಲಿಂದ ಇಲ್ಲಿಗೆ ಅಷ್ಟೊಂದು ಓಡಾಡಕ್ ಆಗಲ್ಲ.
ಬಟ್ ಅವರು ಕೆಫೆಟೇರಿಯಾ ಒಬ್ರು ಇದ್ದಾರೆ ಅಂಕಲ್, ಅವರು ಡ್ರಾಪ್ ಮಾಡ್ತಿದ್ರು.
ಓ ನೈಸ್.
ಟೂ ವೀಲರ್ ಇದ್ರೆ ಹಾ, ಎಲೆಕ್ಟ್ರಿಕ್.
ಬೈಕಲ್ಲ?
ಅದೇ ಅವ್ರು ಎಲ್ಲಿ
ಸೊ ಅವತ್ತು ನಾವು ಪಿಜ್ಜಾ ತಿಂದ್ವಿ.
ಹಿಂಗೆ ಹೋಗೋಣ ಬನ್ನಿ, ಹಿಂಗೆ.
ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಎಕ್ಸಿಬಿಷನ್ಸಲ್ಲಿ ಊಟನ ಚೆನ್ನಾಗಿರುತ್ತೆ ಅಂತ ಯಾವತ್ತೂ ಯಾರೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆ್ಯಂಡ್ ಇದು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಅಲ್ಲಿ ಇದ್ದಿದ್ದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಶೂಟ್ ಮಾಡಿದೆ. ನೀವೇ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಆ್ಯಂಡ್ ಅಲ್ಲಿಂದ ನಾನು ಮೆಟ್ರೋ ಜಾಲಹಳ್ಳಿಗೆ ಬಂದು ಅಲ್ಲಿಂದ ನಾನು ಮನೆಗೆ ಬಂದೆ. ಆ್ಯಂಡ್ ನೆಕ್ಸ್ಟ್ ಡೇ ನಾನು ಆ ಎಕ್ಸಿಬಿಷನ್ ಹಾಲ್ಗೆ ಹೋಗಿರಲಿಲ್ಲ, because ನಮ್ಮ ಆಫೀಸಲ್ಲಿ Kannada Rajyotsava ಸೆಲೆಬ್ರೇಟ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗಲಿಲ್ಲ. ಸೊ ಇದು ಥರ್ಡ್ ಡೇ. ಥರ್ಡ್ ಡೇ ನಾನು ಮೆಟ್ರೋಗೆ ವೇಟ್ ಮಾಡ್ತಾಯಿದ್ದೀನಿ. ಮೆಟ್ರೋಯಿಂದ ಇಳ್ದಿದ ತಕ್ಷಣ ನಾನು ಹೇಳಿದ್ನಲ್ಲ, ಟಿ ಟಿ ಯಾವಾಗಲೂ ಅಲ್ಲಿ ಇರುತ್ತೆ. ಸೊ ನೋಡಿ, ಟಿ ಟಿ ಅಲ್ಲಿ ನಿಂತಿರುತ್ತೆ. ಮೆಟ್ರೋಯಿಂದ ಇಳಿದ ತಕ್ಷಣ ಅಲ್ಲೋಗಿ ಟಿ ಟಿ ಕ್ಯಾಚ್ ಮಾಡ್ತೀನಿ. ಆ್ಯಂಡ್ ನೋಡಿ, ದಿವ್ಯಾ ಅವರು ಅವತ್ತು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ರು. ಸೊ ಅದಕ್ಕೆ ನಾನು ಒಂದು ರೌಂಡ್ ತಿರುಗಿ ಅಂತ ಹೇಳ್ತಾನೆ ಇದ್ದೆ. ಇದು ಫುಡ್ ಕೂಪನ್ ಈ ಥರ ಇರುತ್ತೆ. ಆ್ಯಂಡ್ ಅವತ್ತು ನಾನು ಮತ್ತು ಪ್ರತಿಭಾ ಅವರು ಊಟಕ್ಕೆ ಅಂತ ಹೊರಟಿದ್ವಿ. ಬಿಸಿಬೇಳೆಬಾತ್, ಪಲಾವ್ ಆ್ಯಂಡ್ ಕೇಸರಿ ಬಾತ್. ಅವ್ರು ಪಲಾವ್ ತೊಗೊಂಡಿದ್ರು, ನಾನು ಬಿಸಿಬೇಳೆಬಾತ್ ತೊಗೊಂಡಿದ್ದೆ. ಆ್ಯಂಡ್ ಇದು ದಿವ್ಯಾ ಅವ್ರು ಕ್ಲಿಕ್ ಮಾಡಿದ ಫೋಟೋ. ಅವರೇ ಫಸ್ಟ್ ನನ್ನ ಇನ್ಸ್ಟಾಗ್ರಾಮ್ ಪೋಸ್ಟಿಗೆ ಹಾಕಿದ್ದು, ಅದೇ ಫಸ್ಟ್ ಟೈಮ್ ನಾನು ಹಾಕಿದ್ದು. ಆ್ಯಂಡ್ ಅವತ್ತು ಈವ್ನಿಂಗ್ ನಮ್ಮ ಅಸೋಸಿಯೇಷನಿಂದ ಮೆಂಬರ್ಸ್ ಡೇ ಇತ್ತು. ಸೊ ಅದಕ್ಕೋಸ್ಕರ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಇದ್ದೆ. ಬಟ್ ಅವರಿಬ್ಬರು ಇರಲಿಲ್ಲ, because ಅವರೇ ಬೇರೆ, ನಾನೇ ಬೇರೆ ವರ್ಕ್ ಮಾಡ್ತಿರೋದು. ಆ್ಯಂಡ್ ಅವತ್ತು ಸ್ಟಾರ್ಟ್ ಆಗಿದ್ದಿದ್ದೇ ಈವೆಂಟ್ ಸೆವೆನ್ ಓ ಕ್ಲಾಕ್ ಮೇಲೆ. ಸೊ ಅವತ್ತು ಸ್ವಲ್ಪ ಲೇಟ್ ಆಯಿತು. But it's okay, that was very nice day.
Hall three में नहीं रखा है। फोर फोर किधर रखा है? थ्री में नहीं है। लास्ट ईयर भी फोर फोर में था। आई एच रखा था थ्री फोर फाइव में, टू थ्री फोर फाइव last.
So ಈ ಕಾನ್ಫರೆನ್ಸ್ ಹಾಲಲ್ಲಿ ನಮ್ಮ ಮೆಂಬರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ದಿದ್ದು. ಆ್ಯಂಡ್ ಅಲ್ಲಿ ಹೈ ಟೀಗೆ ಅಂತ ಈ ಥರ ಸ್ನ್ಯಾಕ್ಸ್ ಕೊಟ್ಟಿದ್ರು. This was an event. ಸ್ವಲ್ಪ ಗ್ಲಿಮ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ, ನೀವು ಕೂಡ ಎಂಜಾಯ್ ಮಾಡಿ.
ಅಲ್ಲಿಂದ ನಾನು ಊಟ ಮಾಡಿಕೊಂಡು ಹೊರಡೋಣ ಅಂತ ರೆಡಿ ಆಗಿದ್ದೆ, because time ಆಗೋಗ್ಬಿಟ್ಟಿತ್ತು ನನಗೆ. ಆ್ಯಂಡ್ ನಮ್ಮ ಡೈರೆಕ್ಟರ್ಸು ಎಲ್ಲ ಟೈಮ್ ಆಗೋಗ್ಬಿಟ್ಟಿದೆ ಅಂತ ನನಗೆ ಅಂತ ಕ್ಯಾಬ್ ಬುಕ್ ಮಾಡಿಕೊಟ್ಟಿದ್ರು. ಆ್ಯಂಡ್ thank you. ಇದು ಫೋರ್ತ್ ಡೇ. ಅವತ್ತು ನಾನು ಟೀ ಶರ್ಟ್ ಮತ್ತು ಜೀನ್ಸ್ ಹಾಕ್ಕೊಂಡಿದ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಸೊ ಸ್ಯಾಂಡ್ವಿಚ್ ತೊಗೊಂಡಿದ್ದೆ. ನಾನು ದಿವ್ಯಾ ಅವರು ಅವತ್ತು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೋಗಿದ್ವಿ. ಅವ್ರು ಟೊಮೆಟೊ ಬಾತ್, ನಾನು ಸ್ಯಾಂಡ್ವಿಚ್ ತೊಗೊಂಡಿದ್ದೆ. ಆ್ಯಂಡ್ ಅವರು ನನಗೋಸ್ಕರ ಮಫಿನ್ಸ್ ಕೊಡಿಸಿದ್ರು, ಬ್ಲೂಬೆರಿ ಮಫಿನ್ಸ್. ಆಮೇಲೆ ರಕ್ಷಿತಂಗೆ ಅಂತ ನಾವು ಈ ಥರ ಪಿಜ್ಜಾ ಮತ್ತು ಇದನ್ನೆಲ್ಲ ತೊಗೊಂಡೋದ್ವಿ. ಮಧ್ಯಾಹ್ನ ನನಗೆ ಅಂತ ರಕ್ಷಿತಾ ಪಾಪ ಪಲಾವ್ ತಂದು ಕೊಟ್ಟಿದ್ಲು. Thank you. ಇವರೆಲ್ಲ ನಮ್ಮ ಕ್ಯೂಟ್ ಬಾಯ್ಸ್ ವಿಡಿಯೋಸ್.
ಏ ಬೇಡ ತೆಗೀರೋ.
ಎಲ್ಲರೂ ವಿಡಿಯೋಗೆ ಬರ್ತಾನೆ ಇರಲಿಲ್ಲ. And I had spent really happy time with them. ಇವರೆಲ್ಲ ಫ್ರೀಲಾನ್ಸರ್ಸ್ ಆಗಿ ವರ್ಕ್ ಮಾಡ್ತಿರೋದು. ಕೆಲವೊಬ್ಬರು ಒಂದೇ ಸ್ಕೂಲ್, ಕೆಲವೊಬ್ಬರು ಒಂದೇ ಕಾಲೇಜ್, ಆ ಥರ ವರ್ಕ್ ಮಾಡ್ತಿರೋದು.
ಆಲ್ರೆಡಿ ತೆಗ್ದಾಯ್ತು, ಇದ್ರಲ್ಲಿ ಓವರ್ ಬೇರೆ
ಸೊ ಎಲ್ಲ ನನ್ನ ಕ್ಯೂಟ್ ಯಂಗ್ ಬ್ರದರ್ಸ್ ಇವರು.
ತೆಗ್ದಾಯ್ತು.
ಕೆಲಸ ನಮ್ಮನ್ನು ಒಟ್ಟಿಗೆ ತರುತ್ತದೆ, ಆದರೆ ಒಳ್ಳೆಯ ಮನಸ್ಸುಗಳು ನೆನಪಾಗಿ ಉಳಿಯುತ್ತವೆ. See you in the next video.